ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಎಲ್ಲರಿಗೂ ಸ್ವಾಗತ ಎ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಕೃಷಿಕರ ಕೋಟದ ಕ್ಲೇಮ್ಸ್ಗಳನ್ನು ದಾಖಲಿಸಲು ಅವಕಾಶ ಅನೇಕ ಅಭ್ಯರ್ಥಿಗಳ ಕೋರಿಕೆಯ ಮೇರೆಗೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆನ್ಲೈನ್ ಅರ್ಜಿಯಲ್ಲಿ ಕೃಷಿಕರ ಕೋಟದ ಕ್ಲೇಮ್ಸ್ಗಳನ್ನು ನಮೂದಿಸಿಕೊಳ್ಳಲು ಪ್ರಾಧಿಕಾರವು ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಎರಡರಿಂದ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರ ವರೆಗೆ ಅಂತಿಮ ಅವಕಾಶ ನೀಡುತ್ತದೆ ಹೆಚ್ಚಿನ ವಿವರಗಳಿಗಾಗಿ ವಿದ್ಯಾರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ ಕೆ ಇ ಎ ಡಾಟ್ ಕರ್ ಡಾಟ್ ಎನ್ ಐ ಸಿ ಡಾಟ್ ಇನ್ ಅನ್ನು ನೋಡಲು ಸೂಚಿಸಿದೆ final chance to correct agriculturist quota details in the cet 2024 online applications as many candidates we have submitted the request kea is providing final opportunity to candidates to correct the agriculturist quota details entered in the cet 2024 online application from 2 pm on 23 4 2024 to 24 4 2024 up to 11 59 pm for more details, candidates are hereby informed to visit KEA website. Thanks for watching this.